ಅಲ್ಲ ಅವರೆಕಾಯ ನೆನ್ನೆ ತಾನೇ ನೋಡ್ಕೊಂಡು ಹೋದ್ನಲ್ಲ, ಇಷ್ಟೊಂದು ಅವರೆಕಾಯಿ ಬಿಟ್ಟಿದ್ವಲ್ಲ, ನಾಳೆ ಕೂರ್ಕ್ ಹೋಗೋದ ಅಂತ ಬಿಟ್ಟೋಗಿನಿ. ಯಾವಳು ಬಂದಿದ್ಲು ಇಷ್ಟು ಬಿರ್ನೆ ಕುಯ್ಕೊಳಿಕೆ? ನೆನ್ನೆ ಸಂಜೆ ನೋಡ್ಕೊಂಡು ಹೋದ್ನಲ್ಲ, ಈ ಪಾಟಿ ಕುಯ್ಕೋಗೋರೆಲ್ಲ ಎಲ್ಲ ಗೊನ್ಗೊನೆನೆ ಬಿಟ್ಟಿದ್ದು. ಅವಳೆ ಅವಳು ಬಂದಿದ್ಲು ಅಷ್ಟೊತ್ತಿಗೆ ಕುಯ್ಕೊಯ್ಕೆ. ಏನಕ್ಕ ಬೆಳ್ ಬೆಳಗ್ಗೆನೆ ಬೈತಾ ಇದೀಯ? ಯಾಕೋ ಕಣೆ, ಯಾಕಕ್ಕ ಏನಾಯ್ತು? ಯಾಕೆ ಬೆಳ್ ಬೆಳಗ್ಗೆನೆ ಬೈತಾ ಇದೀರಲ್ಲ? ಇಷ್ಟು ಬಿರ್ನೆ ಬಂದ್ಬಿಟ್ಟಿದ್ರಿ ಹೊಲ್ತಕ್ಕೆ ಇವತ್ತು? ಏನೋ ಕೆಲಸ ಆಯ್ತಕ್ಕ? ಅಲ್ಲಕ್ಕಂತಾಯಿ, ನೆನ್ನೆ ತಾನೇ ಚೆನ್ನಗನಾಗ ನಾನೇ ಒತ್ತರಿನ ಸಣ್ಣ ಗಂಟೆ ಇಲ್ಲೇ ದನ ಮೇಸ್ಕೊಂಡಿದ್ನಲ್ಲ ಅಂದ್ಬಿಟ್ಟು ಒತ್ತರೆ ಕುಯ್ ಕಡೆ ಕಾಯ್ತದೆ, ಬಿಸ್ಲಾಗದೆಲ್ಲ ಒತ್ತರೆ ಕಿದ್ದಡಿಗೆ ಬಂದು ಕೂತ್ಕೊಳ ಕುಯ್ಕೊಳದ ಅಂದ್ಬಿಟ್ಟು ನೋಡ್ಕೋಗಿನ್ ಕಂತಾಯಿ. ಚೆನ್ಗನಾಗ ಅವೇ ಕಾಯಿ ಬಲ್ತಿ, ಒಂದ್ ಕಾಯಿ ಕಿತ್ತಿಲ್ಲ ಕಂತಾಯಿ. ಹಾ, ನೆನ್ನೆ ಸಂಜೆ ತಾನೇ ಕಿತ್ಕೋಗಿನಿ, 6 ಗಂಟೆ ನೋಡ್ಕೋಗಿನಿ. ಬೀಳ್ಕರೆ ಹೊತ್ತಿಗೆ ಅಲ್ಲೇ ಅವ್ರ ಕೆಲ ಕುಯ್ಕಂದ್ರಲ್ಲ ತಾಯಿ, ಗೊನ್ ಗೊನೆ ಮುರ್ಕೋರಲ್ಲ ಅವ್ರಿಗೆ, ಅವ್ರಿಗೆ ಗಾಳೋಡ್ತಿತ್ತು ಅವ್ರಿಗೆ. ಕೇಳ್ಕೊಂಡ್ ಕಿತ್ಕೊಯ್ಕೊಂಡು ಹೋಗ್ ತಗೊಳಿತ ಅವ್ರಿಗೆ. ಓಪನ್ ಮಾಡೋರಿಗೆ ಯಾವ ನನ್ನ ಮಗ ಬಂದಿದ್ದ ಕಾಣಲ್ಲ, ಯಾಕೆ ಗುಡ್ಸಟಿ ಬಂದಿದ್ದ ಕಣೆ. ಮಾನ ಮರ್ಯಾದೆ ಬೇಡ, ಒಂಚೂರು ಕೇಳ್ಬಿಟ್ಟು ಕಿತ್ಕೋಗೋದು ಅನ್ನೋದು. ಮಾನ ಮರ್ಯಾದೆ ಕಿತ್ಕೋಗೋರಲ್ಲ, ಏನ್ ಬುದ್ಧಿ ಕಲ್ತಿದಾರೆ ಇವರು? ಕೇಳೋದು ಗೀಳೋದು ಅನ್ನೋದು ಇಲ್ವಾ? ಅತ್ತ ಹೋದ ತಕ್ಷಣ ಕುಯ್ಕೋಗರಕಂತಾಯಿ. ಅದ್ ಯಾವ ಹೊತ್ನಲ್ಲಿ ಬಂದಿದ್ರು? ಏನು ಮಧ್ಯರಾತ್ರಿ ಬಂದಿದ್ರ ಕಿತ್ಕೋಯ್ಕೆ? ಅವ್ರ ಹೊಟ್ಟಿಗೆ ಗಾಳ್ ನುಗ್ಗಿತಾ ಕೇಳ್ಕೊಂಡ್ ಕಿತ್ಕೋಗೋರು? ಮಾನ ಮರ್ಯಾದೆ ಬೇಡ, ಹೋಗ್ಲಿ ಹೋದರು ಕೇಳ್ಕೊಂಡು ಕಿತ್ಕೋಗ್ಬೇಕನ್ನೋದು ಕೇಳ್ಕೊಂಡ್ ಕಿತ್ಕೋಗೋರು, ಕಿತ್ಕೋಗೋ ಏನಪ್ಪ. ಅದೇ ಹೋಗಿ ಬಂದಿತ್ತು ಹಿಂಗೆ ಗೊನ್ಗೊನೆ ನೋಡಿ ಗಿಡ ಗಿಡನೇ ಮುರ್ದಕರಲ್ಲ ತಾಯಿ, ನೋಡಲ್ಲ ಎಲ್ಲ ತುಳ್ದಾಕರಲ್ಲ ಪಾಟಿಯ. ಅವರು ಸರಿಯಾದಾರ ಬಿಡಕ್ಕ, ಹೆಂಗಾರೆ ಅಲ್ಲಿ ಕೇಳ್ಬಿಟ್ಟು ಕಿತ್ಕೋಗ್ಬೇಕು ತಾನೇ. ಆ ಸ್ವಲ್ಪನಾರು ಮಾನ ಮರ್ಯಾದೆ ಬೇಡವಾ? ಪಾಪ ಅಷ್ಟು ದಿನದಿಂದ ಕಾಯ್ಕೊಂಡಿದ್ದೀರಿ ನೀವು ತಾನೇ, ಕಾಯಿ ಬಲ್ಲಿಲಿ ಕಾಯಿ ಬಲ್ಲಿಲಿ ಅಂತ ನಾನು 1 ಕೆಜಿ ಕೊಡಕ ಅಂದೆ ಅವತ್ತು ಹಂಗುವೆ. ನೀವೇ ಬಲ್ತಾ ಕೊಟ್ಟನು ಕಾಯಿ ಬಲ್ಲಿಲಿ ರವ ಅಂದಿದ್ದೀರಿ. ನೋಡಿದ್ರ ನಾನು ಅದಕ್ಕೆ ಅವಕ್ಕೆ ಕೇಳೋದ ಅಂತ ಬಂದೆ ಕನಕ. ನಾನು ಅವತ್ತು ಹೇಳಿದ್ನಲ್ಲ ಒಂದು ವಾರ ಆಯ್ತು, ಅಲ್ಲೇ ಒಂದು ವಾರದ ಮೇಲೆ ನೀವು ಸಿಕ್ಕಿಲ್ಲ. ಇಲ್ಲೇ ಹೊಲ್ತಕ್ ಬಂದಿದ್ನಲ್ಲ, ಹಂಗೆ ಅವರೆಕಾಯಿನಾರ ಕುಯ್ಸ್ಕೊಂಡು ಹೋಗೋದಾ, ಚಿರಿ ದೊರೆ ಕಾಳು ಮಾಡಿಕೆ ಅಂದ್ಬಿಟ್ಟು ಕೇಳ್ಕೊಂಡು ಹೋಗಿ ಕುಯ್ಸ್ಕೊಂಡು ಹೋಗೋದು, ನೀವು ಕಂಡಲ್ಲ ಅಂದ್ಬಿಟ್ಟು ಬಂದ್ರೆ ನೀವು ನೋಡೋದು ಹಿಂಗಂತ ಕೂತಿದ್ದೀರಿ. ಯಾರು ಬಂದಿದ್ದಕ್ಕ ಅಷ್ಟು ಬಿರ್ನಿ? ಸರಿ ಬಿಡು ಅವರು. ಹಂಗಾರ ಕೇಳಿ ಪಳೆ ಕಿತ್ಕೋಬೇಕು ಅನ್ನೋ ಮರುವದಿನ ಬೇಡ ಅವ್ರಿಗೆ. ಅಕ್ಕಪಕ್ಕದಲ್ಲಿ ನೆರೆ ಹೊರೆಯಲ್ಲಿ ಹಿಂಗಾದ ಹೆಂಗಕ್ಕ ಮಾಡೋದು? ಎಲ್ಲ ಗಿಡನ ಕಿತ್ಕೊಂಡು ಹೋಗೋರೆ ಅಂತ ಕೂತಿದ್ದೀರಿ ನೋಡು, ಹಂಗ ಹಾಕು ತುಳಿಯೋದು ನೋಡು, ತುಳ್ದೆಲ್ಲ ನಾಳು ಮಾಡೋರಲ್ಲ. ಐ ಸಾವಿರ ಸರಿ ಅದಾರ ಬಿಡು, ಹೋಗ್ಯಾಕ ಚೆನ್ನಾಗಿ ಮಾನ ಮರದಿಲ್ದಿರೋಕೆ. ಅಲ್ಲಕಂತಾಯಿ, ನಾನು ನಮ್ಮ ಮನೆಗೂ ಕೂಡ ಒಂದ್ ಕಾಯಿ ಕೂದಿಲ್ಲ ಕಂತಾಯಿ, ಕಾಯೆಲ್ಲ ಬಲ್ಲಿಲಿ ಅನ್ಬಿಟ್ಟು. ಹಾ, ಎಳೆದ್ ಕಾಯಿ ಕುಯ್ಕೊಂಡು ಏನ್ ಚಂದವು ಅಂದ್ಬಿಟ್ಟು ಎಲ್ಲ ಕಾಯಿನೂ ಬಲ್ಲಿಲಿ. ನೀನು ಪಾಪ ಅವತ್ತು ಕೇಳ್ದೆ, ನಾನು ನಂಗನ್ನಿಲ್ವ ನಿನ್ಗುವೆ, ಆಮೇಲೆ ಕುಯ್ ಕೊಟ್ಟಂದಿರ ಒಂದ್ ವಾರ ಬಿಟ್ಕೊಂಡು ಅಂತ. ನಾನು ಎಲ್ಲ ಕಾಯಿನೂ ಬಲ್ತ್ರೆ ಎಲ್ಲರಿಗೂ ನಾನು ಮೂರ್ ಮೂರ್ ಕೊಡೋದ ಅಂತ ಅನ್ಕೊಂಡು ಬಲ್ಲಿದೆ ಅಂತ ಕಣ್ಣಲ್ಲಿ ಕಣ್ಣು ಇಟ್ಕೊಂಡು ಕಾಯ್ಕೊಂಡಿನ ಕಂತಾಯಿ. ವಾತಾರೆ ಬಂದವಳು ಸಂಜೆ 6 ಗಂಟೆಗೆ ಹೋಯ್ತೀನಿ. ಆ ಅಷ್ಟು ಹೊತ್ತಲ್ಲಿ ಅಷ್ಟು ದಿನದಿಂದ ಕಾಯ್ದಿರವ ನೋಡ್ತಾ ಹಿಂಗ್ ಮಾಡೋರಲ್ಲ ಸರಿ ಆತ ಇವರು. ಆ ಜಾಕೆಟ್ ಮಾಡ್ಯಾರು, ಮಾನ ಮರದಿ ಬೇಡವಾ? ಕಂಡರಲ್ದಲ್ಲಿ ಏನಾರು ಉಕ್ತಾರೋ ತೊಳ್ದಾರೋ ಅನ್ನೋ ಮರುವದಿ ಬೇಡವಾ ತಾಯಿ? ಮಾನ ಮರದಿ ಅಲ್ದಿರೋರ್ಗೆ. ಹಾ, ಹೆಂಗ್ ಕಿತ್ಕೊಂಡೋಗೋರೆ ನೋಡು, ಎಲ್ಲ ಒಂದ್ ಕುಕ್ಕೆ ಕಾಯಿ ಕಿತ್ಕೋಗೋರೆ. ಎಷ್ಟ್ ಕಾಯಿ ಬಿಟ್ಟಿದೆ ಗೊತ್ತಾ ನೋಡು, ಹೊಲದಲ್ಲಿ ಎಲ್ಲ ಒಂದ್ ಕೂದಾರೆ ಏನಂಗಿಲ್ಲ, ಎಲ್ಲ ಗೊನ್ ಗೊನ್ನೆನೆ ಮುರ್ಕೋಗೋರೆ. ಅವ್ರಿಗೇನ್ ದರಿದ್ರ ಸೂತ್ಕೊಂಡಿತ್ತು ಅಷ್ಟೊಂದು? ಹಾ, ಕೇಳ್ಕೊಂಡ್ ಕಿತ್ಕೋಗೋರು. ಅಷ್ಟೊಂದು ಬೌಣ್ಕೆ ಇದ್ದಿದ್ರೆ ಕೇಳೋರು ತಾಯಿ, ಕೊಡಿಕ್ಲ ಅಂತಿದ್ನ. ಹಿಂಗ್ ಕಿತ್ಕೊಂಡ್ ಗಿಡ ಹಾಳು ಮಾಡ್ಬಿಟ್ಟೋಗ್ರಲ್ಲ ತಾಯಿ, ಅಷ್ಟ್ ದಿನದಿಂದ ಕಾದಿ. ಹಾ, ಹೆಂಗ್ ಉಗಿಬೇಕು ಹೇಳೋರ್ಗೆ? ಜಾಕೆಟ್ ಮಾಡಿರ್ತಂದಿ ಸ್ವಲ್ಪ ಮರುವದಿ ಬೇಡವಾ ಕಿತ್ತೋದ್ ಮುಂಡರ್ಗೆ?
ಅಯ್ಯೋ ನನ್ಗೆ ಗೊತ್ತಿಲ್ವಾ ಮಾಡಿ, ನಾನು ನೋಡ್ತಾನೆ ಇಲ್ವಾ, ನಾನು ಮನೆಗೆ ಹೋಗಿದೆ ಹಂಗುವೆ ಕಾಣ್ತಲ್ವಲ್ಲ ಸುಬ್ಬಕ್ಕ ಇಲ್ಗೋದರು ಇಲ್ಗೋದರು ಅಂತ. ನಾನು ನಾಲ್ಕೈದು ದಿನ ಎಲ್ಲ ಆಳ್ಬಿಡ್ಸ್ಕೊಬರಿಕ್ ಹೋದಾಗ ನೋಡ್ದೆ ಕಾಣ್ತಲ್ವಲ್ಲ, ಎಲ್ಲ ಸಿಕ್ನಿಲ್ವಲ್ಲ ಅನ್ಕೊಂಡಿದ್ದು. ನಾ ಆಯ್ತು ಹೊಲ್ದಿಗೆ ಬಂದಿತ್ತಿಲ್ಲಕ್ಕ. ನಾನು ಅವರೆಕಾಯಿ ಹೇಳಿದ್ನಲ್ಲ, ಈಗ ಹಂಗೆ ಹೊಲ್ದಕ್ಕೆ ಸೌದೆ ಮುರ್ಕೊಂಡು ಹೋಗೋದ ಅಂತ ಬಂದಿದೆ, ನೀರೊಳಗೆ ಸೌದೆ ಬೇಕಿತ್ತು. ಹಂಗೆ ನೀವು ಕಂಡಲ್ಲ ಅವತ್ತು ಅವರೆಕಾಯಿ ಹೇಳಿದ್ನಂತ ಈಗ ತಾನೇ ನೆನ್ಸ್ಕೊಂಡು ಅವರೆಕಾಯಿ ಕಿಡಿಸ್ಕೋಗೋದಂತ ಬಂದೆ ಕನಕ. ನೀವು ನೋಡಿದ್ರೆ ಹಿಂಗ್ ಕಿತ್ಕೋಗೋರೆ ಅಂತ ಕೂತಿದ್ದೀರಿ. ಸರಿ ಬಿಡಕ್ಕ, ಅವ್ರೆ ಸ್ವಲ್ಪನಾರು ಮಾನ ಮರದಿ ಬಿಡ್ವೇನಕ್ಕ? ಹಾ ಹತ್ರ ಕಿತ್ಕೋಬರಲ್ಲ. ಏಯ್ ಸರಿಯಾದ ಬಿಡು ಅವ್ರು ಬಿಡು, ಅವ್ರಿಗೆ ದರಿದ್ರ ನುಗ್ಗಿತಕ್ಕ. ಮಾನ ಮರದಿ ಇಲ್ಲ ಕನಕ ಒಂಚೂರು ಅರವೆ ಕೇಳ್ಬಿಟ್ಟು ಮಾಡ್ಬಿಟ್ಟು ಕಿತ್ಕೋಬೇಕು ಅನ್ನೋದು. ಚೆನ್ನಾಗಿ ಕನಕ ಏನು ನೆರೆವರಲ್ಲಿ ಏನು ಬಿಟ್ಕೊಡಿಲ್ಲ, ಒಂದ್ ತರಕಾರಿ ಕಾಳು ಕಡ್ಡಿ ಏನು ಬಿಟ್ಕೊಡಿಲ್ಲ, ಎಲ್ಲ ಎತ್ಕೊಂಡೋಯ್ತಾರೆ ಕನಕ. ಅದೆಂತ ದರಿದ್ರ ಸುತ್ಕೊಂಡಿದ್ದಕ್ಕ? ಹಾ ಒಂಚೂರು ಕೇಳು ಹಾಕಿಸ್ಕೊಡಿಲ್ಲ ಕನಕ, ಮನೆ ತಗೋ ಒಂದ್ ಹೀರೆಕಾಯಿ ಬಿಟ್ಕೊಡಿಲ್ಲ, ಒಂದ್ ಟಮಾಟೆ ಬಿಟ್ಕೊಡಿಲ್ಲ, ಎಲ್ಲಾನು ಕಿತ್ಕೊಂಡೋಯ್ತಾರೆ ಕನಕ. ನಾವ್ ಎಷ್ಟು ಅಂತ ಬಂದಿರಿ ದಿನ ಜಗಳಕ್ಕೆ ನಿಂತ್ಕೊಂಡಿರ ಅಕ್ಕಪಕ್ಕದ ಜೊತೆಲಿ, ಅದು ಯಾವ ಕಿತ್ಕೊಂಡೋಯ್ತಾಳೆ ಅನ್ನೋದೇ ಗೊತ್ತಾಯ್ಕಿಲ್ಲ. ಅಷ್ಟು ಬೇಗನೆ ಕಿತ್ಕೊಂಡೋಯ್ತಾರೆ, ಕಣ್ಣು ಕಾಣ ಕಿತ್ಕೊಯ್ತಾರೆ. ಏನ್ ಮಾಡಿದ್ರವ್ರನ್ನ ದಿನ ಉಕ್ಕೊಂಡ್ ಕುತ್ಕೊಂಡಿರ ಅವ್ರಿಗೆ. ನಾನು ನೋಡ್ತೀನಿ ತಾಯಿ, ದಿನ ಹಿಂಗೆ ಕಿತ್ಕೊಂಡೋದ್ರೆ ಯಾರು ಒಂದ್ ದಪ್ಪ ಸಿಗಕಳಿ ಮಾತ್ರ ಸರಿಯಾಗಿ ಮರುವದು ಹೇಳಿಸ್ತೀನಿ ಅವ್ರಿಗೆ, ಲೋಪರ್ ಮುಂಡರಿಗೆ. ಯಾವ ನನ್ನ ಮಗ ಕಿತ್ಕೊಂಡೋದ ನೋಡ್ತೀನಿ. ಆ ಇಲ್ಲೇ ಕಣ್ಣಲ್ಲಿ ಕಣ್ಣು ಇಟ್ಕೊಂಡಿರೋ ಹಿಂಗ್ ಮಾಡೋದಲ್ಲ ತಾಯಿ, ಹೊಲ್ದಿಗೆ ತಿರ್ಗಿ ನೋಡಿ ಅಂದ್ರೆ ಹೆಂಗ್ ತಾಯಿ ಮಾಡೋದು? ಒಂದ್ ಬಸ್ ಕಾಟ ಬಿಡ್ಕೊಟ್ಟಾರ ಇವ್ರು, ಒಂದ್ ತರಕಾರಿ ಬಿಟ್ಕೊಟ್ಟಾರ? ಹಾ ಯಾವ ತರಕಾರಿ ಹಾಕೋರು ಹಿಂಗೆ ಕಂತಾಯಿ? ಒಂದ್ ಟಮಾಟೆ ಹಣ್ಣು ಬಿಟ್ಕೊಡಿಕ್ಲ, ಏನ್ ನಾಲ್ಕರು ಬಿಟ್ಕೊಡಿಕ್ಲ. ಮನೆ ತಾನೇ ಒಂದ್ ಚೀಲ ಟಮಾಟೆ ಹಣ್ಣು ಕುಯ್ಕೊಂಡು ಹೋಗೋರೆ. ಕೂದ್ ಮಡಗಿರೋದ್ರಲ್ಲಿ ಒಂದ್ ಚೀಲ ಟಮಾಟೆನೇ ಇಲ್ಲ. ಇನ್ ದಿನ ಕಾಯ್ಕೊಂಡ್ ಕಾಯ್ಕೊಂಡ್ ಕುತ್ಕೊಂಡಿತಾಯಿ, ಎತ್ತಾಗಿ ಮನೆ ಮಠ ಎಲ್ಗೂ ಹೋಗೋದ್ ಬೇಡವಾ? ಇಲ್ಲೇ ಕಾಯ್ಕೊಂಡ್ ಕುತ್ಕೊಳಿಕದ, ಊಟ ತಿಂಡಿ ಏನ್ ಮಾಡೋದ್ ಬೇಡವಾ ಹೇಳು? ಹಾ ಹಿಂಗಾದ್ರೆ ಹೆಂಗ್ ತಾಯಿ ಮಾಡೋದು? ಕಣ್ಣ ಕಣ್ಣಿಡ್ಕೊಂಡ್ ನೋಡ್ಕೊಂಡ್ರೆ ಹಿಂಗ್ ಮಾಡೋದ್ರ ದರಿದ್ರ ಮುಂಡ್ಯಾರು. ಹಾ ಎಷ್ಟು ದರಿದ್ರ ಸುತ್ಕೊಂಡಿತ್ತು ಅವ್ರಿಗೆ. ಕಂಡರೋಲ್ದ ತಿನ್ನಕ್ಕೇನ್ ನಾಚಿಕೆ ಮನ ಮರ್ಯಾದಿಲ್ವ ಲೋಪರ್ ಮುಂಡ್ಯಾರಿಗೆ? ಸ್ವಲ್ಪನಾದ್ರೂ ಮರುವದಿದ್ದ ಇರೋರು ಆದಿದ್ದೆ ಈ ತರ ಮಾಡ್ತಿದ್ದಿಲ್ಲ. ಯಾರು ಮರುವದಿ ಬಿಟ್ಬಿಟ್ಟು ನಿಂತಿರೋರೆ ಈ ಕೆಲಸ ಮಾಡಿರೋರು ದರಿದ್ರ ಮುಂಡ್ಯಾರು ಲೋಪರ್ ಮುಂಡ್ಯಾವು. ಸಿಕ್ಲಿ ನೋಡು ತಾಯಿ ಹೆಂಗ್ ಮಾಡ್ತೀನಿ ಅನ್ನೋದ. ಎಲ್ಲರಿಗೂ ಸೇರಿಸಿ ಸರಿ ಹೋಗಿತೀನಿ. ಮತ್ತೆ ಒಬ್ಳೆ ಏನಾರು ಸಿಕ್ಲಿ ಬಿಟ್ಟ ನಾನು ಏನಾರು ಕದಿವಾಗ ಸಿಕ್ಕೇ ಸಿಗ್ತಾರೆ ತಾನೆ. ಹತ್ತಿನ ಅದ್ದದ ಕಳ್ಳ ಒಂದಿನ ಸಿಕ್ಕಿಲ್ವಾ? ಸಿಕ್ಕೇ ಸಿಗ್ತಾನೆ ತಾನೆ, ಮಾಡೇ ಮಾಡ್ತೀನಿ ನೋಡ್ತಾಯಿ ಅವ್ರಿಗೆ. ಸರಿ ಕೆಲಸ ಲೋಪರ್ ಮುಂಡ್ಯಾರಿಗೆ ಸಿಕ್ಬೇಕು, ಯಾವ ಕುಯ್ತಾಳೆ ಅನ್ನೋದು ಆವಾಗ ಮರೋದು ಇಳಿಸೋದು. ಅಯ್ಯೋ ಅಕ್ಕ ತಗೊಳ್ಳಿ ತೆಗಿ, ಎಷ್ಟು ಒಬ್ರು ಅಷ್ಟೇ, ಮಾನವಿಲ್ಲ ಮರೋದಿಲ್ಲ. ಕಿತ್ಕೊಂತಿನವ್ರಿಗೆ ಅದೇ ಬುದ್ಧಿ ಕಲ್ತ್ಬಿಟ್ಟಾರೆ. ಏನ್ ಮಾಡಿರಿ ಅವ್ರನ್ನ? ದಿನ ಬೈಕ ಬೈಕ ನಮ್ಮ ಬಾಯಿ ನೋಯ್ತದೆ ಅಷ್ಟೇ. ಏನ್ ಹಾಕೋರು ಅಲ್ತವು ಅಷ್ಟೇ, ಮನೆ ತಾವು ಅಷ್ಟೇ ಅಕ್ಕ, ಎಲ್ಲಾನು ಬರೀ ಕದಿಯದಿ. ಬರೀ ಕದ್ದಿ ಎಷ್ಟು ತಿನ್ಕಂಟ ಕತ್ಕೊಂಡ್ ತಿಂದ್ರಕ್ಕ? ಅದೇ ಒಂದು ಕಂಡರ ಬದುಕುಗಳ ಕದಿಯೋದು ಒಂದು ಅದೇ ಒಂದು ಅಭ್ಯಾಸ ಮಾಡ್ಕೊಬಿಟ್ಟಾರೆ ಕೆಲವು ಜನಗಳು. ಅವ್ರ ಮಾನನೂ ಇಲ್ಲ ಮರುವುದೂ ಇಲ್ಲ. ಏನೋ ಎಷ್ಟು ತಿನ್ಕೊಂಡು ಕತ್ಕೊಂಡ್ ತಿಂದ್ರೆ ಬಿಡಿ ಅತ್ತಾಗಿ. ಕೂದ್ರೆ ಅಕ್ಕ 1 ಕೆಜಿ ಕೊಡಿ, ಸಿಕ್ಕಿದ್ರೆ ನಮ್ಮ 1 ಕೆಜಿ ಕೊಡಿ ಅತ್ತಾಗ ಅವರಕ್ಕೆ. ನಾನು ಅದನ್ನೇ ಅವತ್ತಿಂದ ಹೇಳಿದ್ನಲ್ಲ ಇಸ್ಕೋಗೋದಂತ ಬಂದೆ. ಇನ್ನೇನ್ ಮಾಡಿದ್ರಿ ಈ ಥರ ಕಿತ್ಕೋಗೋ ಅಂತಿದ್ದೀರಿ? ಸಿಕ್ಕಿದ್ರೆ ಕೊಡಕ್ಕ, ಇನ್ನೇನ್ ಮಾಡಿದ್ರಿ ಪಾಪ ನೀವು ತಾನೇ? ಇದ್ದೆ ಕೊಡಿ, ಇಲ್ಲ ಅಂದ್ರೆ ಸಂತೆಲಿ ತರಿಸ್ತೀನಿ ಅತ್ತಾಗಿ ಅವರಕ್ಕೆ. ಇನ್ನೇನ್ ಮಾಡಿರಿ? ಅವತ್ತಿಂದ ಹೇಳ್ಬಿಟ್ಟು ನಾನು ಅಂದ್ಬಿಟ್ಟು ಅವರೆಕಾಯಿ ಸಾರು ಉಪ್ಸಾರು ಮಾಡಿದ್ರೆ ಚೆನ್ನಾಗಿರ್ತದೆ ಅಂದ್ಬಿಟ್ಟು ನಮ್ಮ ಮನೇಲಿ ಕೇಳ್ತಾನೆ ಇದ್ರು. ಅದಕ್ಕೆ ಸುಬ್ಬಕ್ಕಂಗೆ ಹೇಳಿನಿ, ಅವರೆಕಾಯಿ ಹಾಕೋರೆ ತಂದು ಇಸ್ಕೊಬಂದು ಮಾಡ್ತೀನಿ ರೀ ಅಂತಂದಿದೆ. ಈಗ ಸಿಕ್ಕಿದ್ರೆ ಕೊಡಕ್ಕ 1 ಕೆಜಿ ಅಷ್ಟು ಕೊಡಿ, ಕಾಸು ಕೊಟ್ಟನು. ಅಯ್ಯೋ ತಾಯಿ, ನಮ್ಮ ಹೊಟ್ಟೆ ನೋಡಿದ್ರೆ ಇನ್ನುವೇ ಕತ್ಕೊಂಡು ಹೋಗಿರೋದು ಈ ಕಳ್ಮಂಡ್ಯಾರ. ಇನ್ನುವೇ ಒಂದು ನೋಡೇ ಇಲ್ಲ ನಮ್ಮ ಮನೇನು. ಒಸಿ ಕುಂದನ ತಾಯಿ, ಇನ್ನೇನು ಕಾಯ್ಕೊಂಡು ಕೂತ್ಕೊತಿದ್ದೆ ಹೊಲ್ತಕ್ ಹೋಗಿ ಅಂತ ಬೈಕಿಲ್ವ ನನಗೆ? ಹಾ ಎದೆ ಎದೆ ಹೊಲ್ತಕ್ ಹೋಗ್ತಿದ್ದಲ್ಲ, ಇನ್ನೇನು ಕಾಯ್ಕೊಂಡಿದೆ ಅಂತ ಬೈಕಿಲ್ವ ತಾಯಿ? ಅಯ್ಯೋ ತಾಕೋ, ಇನ್ನು ಅವ್ನು ಬಂದ್ರೆ ಇನ್ನೆಷ್ಟು ಕುಂದನ ಕಾಣೆ.
ನೋಡ್ತೀನಿ ಇರು ತಾಯಿ ತೆಗಿ, ಇವತ್ತೇ ಕೊಯ್ಸ್ತೀನಿ. ಈಗ ಸಿಕ್ಕಿದ್ರೆ ನೀನು 1 ಕೆಜಿ ಬೇಕಾ? 1 ಕೆಜಿ ಇದ್ರೆ ತೆಗಿ, ನಮ್ಮ ಮನೆಗೂ ಇಲ್ಲ ಸಿಕ್ಕಿಲ್ಲ ನಿನಗೆ ಕೊಯ್ಸ್ಕೊಟ್ಟನ್ ಬಿಡುತ್ತಾಯಿ ಪಾಪ. ಅವತ್ತಿಂದ ಹೇಳಿದಿ, ನಿನ್ಗೆ ಹೇಳ್ಬಿಟ್ಟು ಇಲ್ಲ ಅನ್ನಿಕದ. ಹಾಂ, ಪಾಪ ಹೊಲ್ತಾವ್ ಕೆಲಸ ಎಲ್ಲ ಮಾಡ್ಕೊಡಕ್ ಬರ್ತಿದಿ, ನಿನ್ಗಿಲ್ಲ ಅನ್ನಿಕದ ತಾಯಿ. ಯಾರು ತಿಂದ್ರೆ ಏನು ತಗೋತಿ? ಬಂದೆ ಕುಯ್ಸ್ಬಿಟ್ಟು ಸಂಜೆ ಕೊಟ್ಟನು ಹೋಗ್ ಮಗ. 1 ಕೆಜಿ ಎಷ್ಟಾದ್ರೆ, 1 ಕೆಜಿ 2 ಕೆಜಿಯೋ ಕೂದ್ರೆ ಕೊಟ್ಟು ಕಳಿಸ್ತೀನಿ ಹೋಗು. ಪಾಪ ಅವತ್ತಿನ ಕೇಳಿದಿ, ಉಪ್ಸಾರು ಮಾಡ್ಕೊಳ್ವಂತೆ. ಕುಯ್ ಕೊಟ್ಟನು ಹೋಗ್ ಮಗ. ಊಟ ಮಾಡ್ದ? ಇನ್ನು ಮಾಡಿದೆಯಲ್ಲ ಊಟವಾ? ಏನು ಅಡುಗೆ ಮಾಡಿದ್ದೆ ಮಗ? ಯಾಕೆ ಏನು ಮಾಡಿದ್ರೆ? ಬೇಳೆಕಾಳು ಉಪ್ಸಾರು ಮಾಡಿ ಅನ್ನ ಮಾಡಿದೆ. ಮುದ್ದೆ ಯಾಕೆ ಮುದ್ದೆ ಅನ್ನ ಮಾಡಿಲ್ಲ ಕನಕ. ಬೆಳಗ್ಗೆ ಕೆಲಸ ಇತ್ತು, ನಲ್ಲಿ ನೀರು ಬಂದ್ಬಿಟ್ಟಿದ್ವಲ್ಲ, ಏನು ಕೆಲಸ ಮಾಡೋಕ್ಕಾಗ್ಲಿಲ್ಲ. ಅದಕ್ಕೆ ಬೇಳೆ ಸಾರು ಮಾಡ್ಬಿಟ್ಟು ಅನ್ನ ಮಾಡಿದೆ ಅಕ್ಕ, ಏನು ಮಾಡಿಲ್ಲ. ಈಗ ಮಧ್ಯಾಹ್ನಕ್ಕೆ ಹೋಗ್ಬಿಟ್ಟು ಮಾಡಬೇಕು. ಮುದ್ದೆನು ಮಾಡಿಲ್ಲಕ್ಕ, ಸಾಂಬಾರು ಮಾಡ್ಬಿಟ್ಟು ಬರೀ ಬೇಳೆ ಸಾಂಬಾರು ಮಾಡಿದೆ ಅಷ್ಟೇ. ನಿಮ್ಮ ಮನೇಲಿ ಏನಕ್ಕ ಮಾಡಿದ್ರಿ? ಅಯ್ಯೋ, ನಮ್ಮ ಮನೆ ತಾಯಿ ಹೆದರಿಕೆ ಬಂದ್ಬಿಟ್ಟೆ ನಾನೇ. ಅದೇನು ಮಾಡಿದ್ರೆ ಗೊತ್ತಿಲ್ಲ, ಇನ್ನೂ ಊಟನೂ ಕೂಡ ಮಾಡಿಲ್ಲ. ಹೋಗಿ ನೋಡ್ಬೇಕು. ನಾನು ಹಸಿ ಅವರೆಕಾಯಿ ಕಿತ್ಕೋದ ಅಂತ ಬಂದೆ, ಹಂಗೆ ಕಿತ್ಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಹಂಗೆ ಊಟ ಮಾಡ್ಕೊ ಬರೋದ ಅನ್ಕೊಂಡು ಇಲ್ಲಿ ನೋಡಿದ್ರೆ ಈ ಥರ ಕೆಲಸ ಮಾಡೋರಲ್ಲ, ಇನ್ನೇನು ಓದಿರಿ? ಹೇಳ್ತೀನಿ ನನ್ನ ಮಗ ಬತ್ಲೆ, ಇನ್ನೇನು ಮಾಡಿ ಅವರೇ ತಗೊಬತ್ತಾರೆ ಊಟ. ಅವ್ರೇನಾರು ಬಂದ್ರೆ ಹೊಲ್ದಿಕ್ಕೆ ಹೋಗಿ ಮನೆಗೆ ಹೋಗಿ ಊಟ ಮಾಡ್ಬೇಕು ತಾಯಿ. ಇನ್ನೂ ಊಟ ಮಾಡಿಲ್ಲ ಮನೆಗೆ ಹೋಗಿ. ಏನು ಮಾಡಿದಾರೋ ಏನು ಕತಿಯೋ. ಅವರೆಕಾಯಿ ಕಿತ್ಕೊ ಬನ್ನಿ ಅಂತ ಅಂದ್ರು. ನಾವು ನೋಡೋದ ಸಾಂಬಾರ್ಗಾರ ಆಗಿದ್ರೆ ಕಿತ್ಕೊಂಡು ಹೋಗೋದ ಹೊಸಿ ಅಂತ ಬಂದ್ರೆ ಈ ಥರ ಮಾಡೋರಲ್ಲ ತಾಯಿ, ಮಾನ ಮರ್ಯಾದಿಲ್ದಿರೋರು. ಥೂ ಹೋಗ ತಾಯಿ. ನೆರೆಹೊರೆಯಲ್ಲಿ ಹಿಂಗಾದ್ರೆ ಹೆಂಗೆ ಮಗ ಮಾಡೋದು ನಾವು? ಏನು ತರಕಾರಿ ತಾನೆ ಹಾಕೊಂಡು ಕೂತ್ಕೊಳಿಕದದು? ಸ್ವಲ್ಪನೂ ಮಾನ ಮರ್ಯಾದೆ ಇಲ್ವಲ್ಲ, ಹಿಂಗೆ ಕೂತ್ಕೋತಾರಲ್ಲ ತಾಯಿ. ಹಾ, ನೋಡ್ತೀನಿ ಹೊಸಿಯ ಯಾವಳು ಅಂತ ಕಂಡಿಡಿತೀನಿ. ಬುಟ್ಟನ ಅಷ್ಟು ದಿನದಿಂದ ಕಾಯ್ಕೊಂಡಿರವ, ಇವತ್ತು ಕಿತ್ಕೊಂಡು ಹೋಗ್ಲಿ ಅಂತ ಬಿಟ್ಟನ ತಾಯಿ. ನೋಡ್ತೀನಿ ಇರು, ನನ್ನ ಮಗನ್ಗೆ ಹೇಳ್ತೀನಿ, ನೋಡೋದು ಹುಡ್ಕಿಸ್ತೀನಿ ತಡಿ. ಯಾವಳು ಅಕ್ಕಪಕ್ಕದಲ್ಲಿ ಹೇಳ್ದಂತಿದ್ದಾರ, ಕತ್ಕೊಂಡ ಮೇಲೆ ಹೇಳ್ತಾರೆ ಕಂತೀರು. ಮಾಡ್ತೀನಿ ಲೋಪರ್ ಗುಡ್ಸಟ್ಟಿಗೆ ಯಾವಳು ಮಾಡಿದಳು ಅಂತ. ಸರಿ ಕಣ, ಆಯ್ತು. ಸಂಜೆ ಕೂದೆ ಕೊಟ್ಕಳಿಸ್ತೀನಿ ಹೋಗ್ ಮಗ. ಸರಿ ಕಣಕ್ಕ, ಆಯ್ತು, ಬರ್ತೀನಿ. 1 ತಾರೀಕು 10ನಂತೆ ಅದೇ ಕೊಟ್ಟು ಕಳಿಸಿ ಸಂಜೆಲೆ, ಇಲ್ಲಾಂದ್ರೆ ಒತ್ತರನೇ ತಗೊಬನ್ನಿ ಮನೆ ತಕ್ಕೆ. ಇಲ್ಲ ಹೇಳ್ ಕಳಿಸಿ, ನಾನೇ ಬರ್ತೀನಿ ಮನೆ ತಕ್ಕೆ. ಹಾಲು ಬಡ್ಸ್ಕೊಳಕ್ ಬರ್ತೀನಲ್ಲ, ಆಗ ಇಸ್ಕೊಂಬರ್ತೀನಕ್ಕ. ಕೂದ್ ಮಡಗಿದ್ರೆ ಹೇಳಿ, ಹೇಳ್ ಕಳಿಸಿ, ನಾನು ಬರ್ತೀನಿ. ಬರ್ತೀನಕ್ಕ, ಓದ್ತಾಯ್ತದೆ, ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಬರ್ತೀನಕ್ಕ, ಇನ್ನೊಂದಿನ ಮಾತಾಡೋದ. ಸರಿ ಕಣ್ಮಗ, ಆಯ್ತು, ಓದ್ತಾಯ್ತದೆ, ನಿನ್ಗೂ ಅಡುಗೆ ಮಾಡ್ಬೇಕೇನಾ? ಹೋಗಿದ್ ಬರೋ ಗೊತ್ತಾಯ್. ಆ ಮುಂಡರಿಗೆ ಮಾನ ಇದ್ರೆ ಮರೋದದ, ಎಷ್ಟು ಹೋದ್ರು ಅಷ್ಟೇ. ಅವ್ರ ಜೊತೆಲಿ ಏನು ನಿಂತ್ಕೊಂಡಿದ್ದೀನಿವೆಲ್ಲ ಸುಮ್ಮನೆ ನಮ್ಮ ಬಾಯಿ ನಿಂತದ ಅಷ್ಟೇ ತಾಯಿ. ನೀನು ಹೇಳ್ದಂಗೆ ಎಷ್ಟು ಹೋದ್ರು ಅಷ್ಟೇ. ಸರಿ ಕಣ, ಹೋಗೋ, ಆಯ್ತು, ಕೊಟ್ಟಿರ್ತೀನಿ ಹೋಗು. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? video ಇಷ್ಟ ಆದರೆ ಲೈಕ್ ಮಾಡಿಯಪ್ಪ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಂಡ್ರಪ್ಪ. ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.